ಇದೆ ನಮ್ಮದು.
ಹಾಂ,
ಅದರಲ್ಲಿ ಏಳು ಬಂದು ಸನ್ಯಾಸಿ ಅಖಾಡ ಇರುತ್ತೆ, ಆರು ಬಂದು ಬೈರಾಗಿ ಅಖಾಡ ಇರುತ್ತೆ.
ಬೈರಾಗಿ ಮೀನ್ಸ್
ಬೈರಾಗಿ ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಸಾಧನೆ ಮಾಡ್ತಕ್ಕಂಥವ್ರು, ಸಂಸಾರದಲ್ಲೂ ಇರ್ತಾರೆ, ಇದರಲ್ಲೂ ಇರ್ತಾರೆ, ಈ ರೀತಿ ಇರ್ತಾರೆ.
ಸಂಸಾರದಲ್ಲೇ ಇರ್ತಾರೆ, ಎಲ್ಲದರಲ್ಲೇ ಇರ್ತಾರೆ. ಹಾಂ ಹಾಂ ಹಾಂ
ಸನ್ಯಾಸಿ ಅಂತ ಹೇಳಿದ್ರೆ ಬೇರೆ ಲೆಕ್ಕ, ಮಠವೇ ಮನೆ, ಮಕ್ಕಳೇ ನಮಗೆ ಮಠದ ಸದ್ಭಕ್ತರು ನಮ್ಮ ಮಕ್ಕಳು ಅಂತ ಬಾಳೋದು ಸನ್ಯಾಸಿ ಅಖಾಡ ಅಂತ.
ಹಾಂ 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 ಸನ್ಯಾಸಿ ಅಖಾಡ.
ಈ ಅಖಾಡದಲ್ಲಿ ನಾವು ಬಾಳ್ತಿರ್ತಕ್ಕಂಥ.
ಓಕೆ,
ಅದಕ್ಕೆ ನಮ್ಗೆ ಏನಂದ್ರೆ ಲೋಕದಲ್ಲಿ ಈಗ ನಾನು ಒಂದು ಸಂಸಾರ ಕಟ್ಕೊಂಡಿದ್ದರೆ ನಿನ್ನ ಹತ್ರ ಮಾತಾಡ್ತಿರ್ಲಿಲ್ಲ.
ಹೌದು ಹೌದು ಹೌದು
ಹಾಂ, ಆದರೆ ನಾನು ಸಂಸಾರ, ಪ್ರಪಂಚವೇ ನಮ್ಗೆ ಸಂಸಾರ ಅಂತ ಬಾಳಿದಕ್ಕೆ ಇವತ್ತು ನೀನು ಹತ್ರ ಕೂತ್ಕೊಂಡು ಮಾತಾಡ್ತಾ ಇದೀಯ ಅಲ್ವಾ ಮಗ?
ಹೌದು.
ಇಷ್ಟೇ ಸತ್ಯ.
ಈಗ ನಾಗಸಾಧು ಅಂದ್ರೇನು? ಅದು ಮಹಾಸಿದ್ಧಿ ಸಾಧಕರ ಸ್ವತ್ತ ಅಂತ.
ಖಂಡಿತ ನಾಗ ಅನ್ನೋದು ಹೇಗೆ ಅಂತ ಹೇಳಿದ್ರೆ, ಸಿ ಒಂದು ವಿಚಾರ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಸನ್ಯಾಸತ್ವ ಅನ್ನೋದು ಒಂದು ಮಹಾಸಾಧನೆ.
ಹ್ಮ್
ಆ ಸನ್ಯಾಸದಿಂದ ಇನ್ನೊಂದು ಲೋಕಕ್ಕೆ ಒಳಪಡೋದು ಅದು ಮಹಾಸಾಧನೆ.
ಹ್ಮ್
ಅಷ್ಟು ಸುಲಭ ಅಲ್ಲ. ನಾಗ ಆಗ್ತೀನಿ ಅನ್ನೋದು ಅಷ್ಟು ಸುಲಭ ಅಲ್ಲ.
ಹ್ಮ್
ಲಿಂಗವನ್ನು ಕಿತ್ತಿ ಹೇಳಿದಾಗ ಒಂದು ತಿಂಗಳು ನಿನಗೆ ಒಂದ ಮಾಡ್ಲಿಕ್ಕೆ ಆಗಲ್ಲ ಮಗ.
ಹಾಂ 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 ಓಕೆ ಓಕೆ ಓಕೆ.
ನಾಭಿ ಸತ್ತೋಗಿರುತ್ತೆ, ತೊಟ್ಟಿಗೆ ಒಂದೊಂದು ಹನಿ ತೊಟ್ಟಿಗೆ ಬೇಕಾದ್ರೂ ಭಯ ಬೀಳುತ್ತೆ.
ಹಾಂ ಹಾಂ
ಅಷ್ಟು ಅಷ್ಟು ಕಠಿಣವಾಗಿರುತ್ತೆ ನಾಗ ಸಾಧನೆ ಅಂತ ಹೇಳಿದ್ರೆ.
ಓಕೆ ಓಕೆ.
ಸಣ್ಣ ಪುಟ್ಟದಾಗ ಆಗುವಂಥ ಸಾಧನೆ ಅಲ್ಲ ಇದು.
ಹ್ಮ್
ಕಿತ್ತಾಕ್ಬಿಡ್ತಾರೆ,
ಅದು ಅವಾಗಿನ ಘನಘೋರ ನೋವು ಏನಿರುತ್ತೆ ಅಂತ
ಲೆಕ್ಕವೇ ಬೇರೆ ಇರುತ್ತೆ. ಅದೇನೋ ಶಿವನಿಗೆ ಒಪ್ಪಿಸ್ಬಿಡ್ತೀವಿ, ಅವನಿದ್ದಾಗ ನೋವೆಲ್ ಮಗ ನಮಗೆ, ಶಿವನೇ ಸತ್ಯ.
ಯಾವಾಗಲೂ ಶಿವಶರಣಲ್ಲಿ ಇರ್ತೀರ ನೀವು.
ಹೌದೌದೌದು, ಅವನಿಲ್ಲ ಅಂದ್ರೆ ನಮ್ಗೆ ನಮ್ಮ ಬದುಕೇ ಆಗ್ತಿರ್ಲಿಲ್ಲಪ್ಪ, ಬದು ಬದುಕೋದಿಕ್ಕೆ ಆಗ್ತಿರ್ಲಿಲ್ಲ.
ಈಗ ಶಿವಗಂಗೆನಲ್ಲಿ ಒಂದು ನಮಗೆ ಹೆಗ್ಗೆರೆನಲ್ಲಿ ನೀವೊಂದು ಶಿವನ ಕಾಶಿ ವಿಶ್ವನಾಥನ್ ನೋಡೋದು ಒಂದೇ, ಇಲ್ಲಿರೋ ಹೆಗ್ಗೆರೆಯಲ್ಲಿರೋಂತಹ ವಿಶ್ವನಾಥನ ನೋಡೋದು ಒಂದೇ ಅಂತ ನೀವು ಒಂದು ವಾದ ಮಾಡ್ತೀರ ಅಲ್ಲಿ. ನಾನು ಆ್ಯಕ್ಚುಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ ನಿಮ್ಮದು ವಿಡಿಯೋಸು. ಅಲ್ಲಿ ಹೆಗ್ಗೆರೆನಲ್ಲಿ ಹೇಳ್ದಂಥದ್ದು ಏನು ಅಷ್ಟು ಪವರ್ ಇದೆಯಾ ಅಂತ.
ಎಲ್ಲ ಪವರ್ ಇದೆ ಅಂತ ಅಲ್ಲ, ಆದರೆ ಒಂದ್ಸರಿ ಹೋಗ್ ಬಾರಪ್ಪ ನೀನೇ ಒಂದ್ ಹೆಜ್ಜೆ, ನೀನೊಂದು ಹೆಜ್ಜೆ ಹೋಗ್ಬಾ, ನಿನ್ಗೂ ಸನಾತನ ಧರ್ಮದ ಬಗ್ಗೆ ಭಕ್ತಿ ಇದೆ, ನೀನೊಂದು ಹೆಜ್ಜೆ ಹೋಗಿ ಅಪ್ಪನ ಮುಟ್ಟು.
ಆ ಜಾಗದಲ್ಲಿ ಆ ಜಾಗದಲ್ಲಿ ಮಹಿಮೆ ತುಂಬಾ. ಹೌದು, ಭಕ್ತಿ ಇದೆ. ಹಾ,
ಎಲ್ಲೂ ಯಾವ ದೇವಸ್ಥಾನ ನೀನು ಹೊಳಿಗೆ ಬಿಟ್ಕೊಳ್ಳಲ್ಲ, ಅಲ್ಲಿ ಬಿಡ್ತಾರಲ್ಲ, ನೀನೇ ಹೋಗಿ ಮುಟ್ಟು, ನಿನಗೆ ಗೊತ್ತಾಗುತ್ತೆ ಹೆಂಗಿದೆ.
ಬಿಡ್ಕೊ. ಓಕೆ ಓಕೆ, ತುಂಬ ಪುರಾಣ ಪ್ರಸಿದ್ಧ ಅಂತ ಹೇಳಿ.
ಹೋಗಿ ನೋಡಲ್ಲಿ ಗೊತ್ತಾಗುತ್ತೆ ಹೇಗಿದೆ ಮಗ ಅಂತ.
ಹಾಂ, ಓಕೆ
ಶಿವನನ್ನ ಮುಟ್ಟಿ ನೋಡು ಮಗ, ನೀನು ಮುಟ್ಟಬಹುದು, ಅಪ್ಪನನ್ನು ಅಪ್ಕೋಬಹುದು, ತಪ್ಕೋಬಹುದು ನೀನು, ನೀನು ಯಾರು ಕೇಳಲ್ಲ.
okay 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 okay. ಆಮೇಲೆ ಒಂದು ಶಿವಗಂಗೆದೊಂದು ವಿಚಾರ ನಮಗೆ ತುಂಬ ಇಷ್ಟ ಆಯಿತು. ಆ ಶಿವಗಂಗೆನಲ್ಲಿ ಸಿದ್ಧಿ ಸಾಧಕರು ಶಿವಗಂಗೆನಲ್ಲೇ ಎಲ್ಲ ಇದೆ ಅಂತ ಹೇಳಿದ್ರಿ ನೀವು.
ಬೆಳಗ್ಗೆ ಎದ್ದೋಗಿ ಆರು ಗಂಟೆಗೆ ನೋಡು, ಕೈಲಾಸ ಕಾಣುತ್ತೆ ನಿನಗೆ. ಬೆಟ್ಟದ ಮಧ್ಯೆ ಸುತ್ತ ಪೂರ್ತಿ ಕೈಲಾಸ ಹಿಮ, ಅದು ಎಲ್ಲಿ ಹೋಗ್ಬೇಕು ಅಂತ ನಿನಗೆ ಗೊತ್ತಾಗಲ್ಲ.
ಹಾಂ, ಓಕೆ,
ಹಿಮ ಅಷ್ಟು ಚಾದರವಾಗಿರುತ್ತೆ, ಹಿಮ ಚಾದರದಲ್ಲಿ ಹಿಮಕರ ಕೈಲಾಸ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಹುಬ್ಬಳ್ಳಿ ಮಠದ ಬಗ್ಗೆನೂ ಹೀಗೆ ಹೇಳಿದ್ದೆ ನಾನು.
ಹಾಂ,
ಯಾಕೆಂದ್ರೆ ನನ್ನ ಕೈಲಾಸ ನಾನು ನೋಡಿದ್ದೆ, ನನ್ನ ಕೈಲಿ ಹೋಗಿ ಕಾಸಿಲ್ಲ ಮಗ, ಇರಕ್ಕೆ ನೆಲೆನೇ ಇಲ್ಲ.
ಹೌದು, ಹಾಂ ಹಾಂ,
ಏನೋ ನಿಮ್ಮ ಮೀಡಿಯಾದವರಿಂದ ಏನೋ ಒಂದು ಲೆಕ್ಕದಲ್ಲಿ ಇವತ್ತು ಏನೋ ಒಂದು ಟಿ ವಿ ವಿಕ್ರಮ್ದವ್ರು ರಿಪಬ್ಲಿಕನ್ ಅವ್ರವ್ರು ಆಗಿರ್ಬೋದು, ನ್ಯೂಸ್ ಪೋಸ್ಟ್ ಅವ್ರು ಆಗಿರ್ಬೋದು, ಇವತ್ತೇನೋ ಸುದ್ದಿ ಮನೆಯವರು ಏನೋ ಒಂದು ಹೆಜ್ಜೆ.
ಹೌದು ಹೌದು
ಈ ಮಾಧ್ಯಮ ಅನ್ನೋದು ನಮ್ಗೆ ಇವತ್ತೊಂದು ಎಲ್ಲೋ ಒಂದು ಮಾದರಿಯಾಗಿ ನಮ್ಗೆ ಇವತ್ತೊಂದು ನೆಲೆ ಕೊಡ್ತಾ ಇರ್ತಕ್ಕಂಥ ಒಂದು ಇದು.
ಹೌದು ಹೌದು, ಓಕೆ,
ಏನಪ್ಪಾ ಮೀಡಿಯಾ ಅಂತ ಹೇಳಿದ್ರೆ ಯುವಕರ ಶಕ್ತಿ ಇವತ್ತು ಹೇಗಿದೆ ಅಂತ ಹೇಳಿದ್ರೆ, ಒಂದು ಸೆಕೆಂಡಲ್ಲಿ ಏನು ಬೇಕಾದ್ರೂ ಸಾಧಿಸ್ಕೊಳ್ರು ನಮ್ಮ ಯುವಕರು.
ಹೌದು, ಸಾಧಿಸ್ಬೋದು. ಹೌದು ಹೌದು
ಅದು ಆ ಮೀಡಿಯಾಗೆ ಇರ್ತಕ್ಕಂಥ ಶಕ್ತಿ. ಅಂಥದ್ರಲ್ಲಿ ಆ ಕೈಲಾಸ ಪರ್ವತ ನಾನು ಹುಬ್ಳಿಲೂ ಕಂಡೆ, ನಾನು ಶಿವಗಂಗೆಲ್ಲೂ ಕಂಡೆ. ನಾನು ನೋಡಿರೋ ಶಿವಗಂಗೆ, ಯಾಕೆಂದ್ರೆ ಬಾ ನಿನ್ನ ನೂರೆಂಟು ಮಠಗಳಿರ್ತಕ್ಕಂಥ ಮಠ ಏನಪ್ಪ, ನೂರೆಂಟು ಮಠ ಇದೆ ಏನಪ್ಪ, ನೂರೆಂಟು ಗಂಗಾಧರ ಉದ್ಭವ ಇದೆ.
ಹ್ಮ್ ಓಕೆ.
ಇನ್ನೇನು ಬೇಕು ಶಿವಗಂಗೆಲ್ಲಿ ನಿನಗೆ?
ಎಲ್ಲ ಇದೆಯಾ ಶಿವಗಂಗೆಲಿ?
ಇದೆ, ಬಾ ತೋರಿಸ್ತೀನಿ ಬಾ. ಇವತ್ತು ಅವಾಗ ಇವತ್ತು ಮಾಗಡಿ ಮಹಾಪ್ರಭುಗಳು ಏನು ನಾಡಗೌಡರು ಕೆಂಪೇಗೌಡರು ಯಾಕೆ ಹೋದ್ರು ಅಲ್ಲಿಗೆ?
ಹಾಂ.
ಬೆಟ್ಟಳ್ಳಿ ಮಠದಲ್ಲಿ ದೀಕ್ಷೆ ಮಾಡಿಸ್ಕೊಂಡ್ರು. ಯಾಕೆ ಹೋದ್ರು?
ಹ್ಮ್. ಆಮೇಲೆ ಈಗ ಕೆಂಪೇಗೌಡರು ವಿಚಾರ ಬಂತಂದಾಗ ಈ ಬೆಟ್ಟಳ್ಳಿ ಮಠದಲ್ಲೂ ಅವ್ರಿಗೆ ದೀಕ್ಷ.
ಅವ್ರಿಗೆ ಅಲ್ಲೇ ದೀಕ್ಷೆ ಆಗಿದ್ದು.
ವಾವ್.
ಅವರ ರಾಜಗುರುಗಳು ಉರಿಲಿಂಗೇಶ್ವರ ಅಂದ್ರೆ ಏನಂತ ಅನ್ಕೊಂಡಿದ್ಯಪ್ಪ?
ಹಾಂ ಹಾಂ ಹಾಂ.
ನಾಡಪ್ರಭುಗಳು, ನಾಡಪ್ರಭು ಎಲ್ಲಿಂದಾರು ಅಂತ ಹೇಳಿದ್ರೆ ಉರಿ ಉರಿಗದ್ದಿಗೆ ಮಠದಿಂದ ಆಗಿದ್ದವರು.
ಈಗ ಆಯ್ತು.
ಈ ಉತ್ತರದುರ್ಗದ ಮಠದಲ್ಲಿ ಅವ್ರಿಗೆ ದೀಕ್ಷೆ ಅನ್ನೋದು ಆಗಿದ್ದಕ್ಕೆ, ಇವತ್ತು ನಾಡು ಕಟ್ಟಿದ್ದಕ್ಕೆ ಅದು ನಾಡಪ್ರಭು ಕೆಂಪೇಗೌಡ ಅಂತ ಕರೀತಾರೆ.
ಹಾಂ. ಓಕೆ. ಹ್ಮ್ ಹ್ಮ್
ಏನಪ್ಪಾ, ಸಣ್ಣ ಪುಟ್ಟದಲ್ಲ ಉರಿಗದ್ದಿಗೆ ಮಠ ಅಂತ ಹೇಳಿದ್ರೆ ಅಂತಹ ಒಂದು ಶಕ್ತಿಶಾಲಿ ಮಠ.
ಹ್ಮ್ ಹ್ಮ್.
ಎಂಟೂವರೆ ವರ್ಷ ಒಂಬತ್ತು ವರ್ಷ ಹುಡುಕಿದ್ದೀನಿ ಮಠ ನಾನು. ನಿನಗೇನು ಗೊತ್ತು ನನ್ನ ಮಠಕ್ಕೆ ಬರಬೇಕು ಅಂತ, ಈ ಬೆಟ್ಟಳ್ಳಿ ಮಠ ಹುಡುಕ್ಬೇಕು ಅಂತ.
ಹಾಂ. ಓಕೆ. ಹಾಂ
ಯಾರೋ ಒಂದು ಅಜ್ಜಿ ಹೇಳಿದ್ರು, ಏ ನಿಮ್ಮ ಅಜ್ಜಿ ಅಲ್ಲೆಲ್ಲೋ ಹಿಂಗ್ ಭಜನೆ ಮಾಡಕ್ ಹೋಗ್ಕೊಂಡು ನೋಡೋ ಅಂತ.
ಹಾಂ ಹಾಂ ಹಾಂ.
ಆವಾಗ ಹುಡುಕೊಂಬಂದೆ ನೋಡು ಬೆಟ್ಟಳ್ಳಿ ಮಠ. ನಾನು ಬೆಟ್ಟಳ್ಳಿ ಮಠ ನಂಗೆ ಸುಮ್ಮನೆ ಸಿಕ್ಲಿಲ್ಲಪ್ಪ, ತುಂಬಾ ಕಷ್ಟ ಬಿದ್ದೀನಿ.
ಓಕೆ. ಹಾಂ.
ಯಾಕೆಂದ್ರೆ ನಮ್ಮ ಚನ್ವೀರ್ ಶಿವಾಚಾರ್ಯ ಸ್ವಾಮಿಗಳ ಹತ್ರ ಒಂದು ತತ್ವ ಇತ್ತಂತೆ.
ಓಕೆ.
ಹಂಗೆ ನಮ್ಮ ಅಜ್ಜಿ ತಾತನಿಗೆ ಇವರು ಹೇಳಿದರು, ನಮ್ಮ ವಿಚಾರ ಹಿರಿಕರು ಈ ವಿಚಾರ ಹೇಳಿದಾಗ ಹೇಗೆ ಅಂತ ಹೇಳಿದ್ರೆ, ಯಾರನ್ನ ಲಿಂಗ ಕಟ್ಸ್ಕೊಬೇಕು ಅಂತ ಹನ್ನೆರಡು ವರ್ಷ ಲಿಂಗ ಕಟ್ತಿಲ್ಲ ಒಂದು ಲೆಕ್ಕ ಹಾಕು, ಹೋಗಿ ಆ ಮಠದಲ್ಲೋ ಸೇವೆ ಮಾಡು, ಈ ಮಠದಲ್ಲೋ ಸೇವೆ ಮಾಡು ಅಂತ.
ಹಿರಿ ಹಿರಿಯರು ಹಿರಿಯರು ಹೇಳಿರೋದು. ಹಾಂ.
ಇವತ್ತು ನಮ್ಮ ಬೆಟ್ಟಳ್ಳಿ ಮಠನ ಇವತ್ತು ಮಾಗಡಿ ಕೆಂಪೇಗೌಡರು ಗುರುಗಳು ಇವತ್ತು ಉರಿಲಿಂಗೇಶ್ವರದ ಏನು ಸ್ಥಾನಮಾನ ಇದೆಯಲ್ಲ ಇದು ನಮ್ಮನ್ನ. ನಾನು ಇವತ್ತು ಇನ್ನೊಂದು ನಿಮ್ಗೆ ಇನ್ನೊಂದು ವಿಚಾರ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಸಿದ್ಧಾರೂಢರಿಗೂ ಉರಿಗದಿಗೂ ಏನು ಕನೆಕ್ಟಿವಿಟಿ ಅಂತ ಹೇಳಿ ನಮ್ಮ ಅಜ್ಜನ ನಡೆದಾಡೋ ಸಿದ್ಧಾರೂಢರು ಅಂತ ಕರೆಯೋರು.
Okay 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 okay.
ಯಾರನ್ನ? ಚನ್ವೀರ್ ಶಿವಾಚಾರ್ಯ ಸ್ವಾಮಿಗಳನ್ನ.
ಸರಿ ಸರಿ. ಓಕೆ.
ಎಂಟೂವರೆ ವರ್ಷ ಅಲ್ಲಿ ನೋಡ್ ಮಗ.
ಹಾಂ
ಹ್ಞೂ, ನಮ್ಮ ಬುದ್ಧಿಯವರು ಏನು ನಮ್ಮ ಈಗಿನ ನಮ್ಮ ಮಾನ್ಯ ನಮ್ಮ ಪೂಜ್ಯ ಪರಮ ಪೂಜ್ಯ ನಮ್ಮ ಚಂದ್ರಶೇಖರ ಗುರುಗಳಿದ್ದಾರೆ, ನಮ್ಮ ಶಿವಾಚಾರ್ಯ ಗುರುಗಳು ಏನಿದ್ದಾರೆ, ಇವ್ರ ಹತ್ರ ಮಣಿ ಹಾಕೊಳ್ಳೋಕೆ ಎಂಟೂವರೆ ತಿಂಗಳು ತಿರ್ಗಾ ಅಲ್ದೀನಿ ಲೆಕ್ಕ ಮಾಡು.
ಹಾಂ ಹಾಂ. ಸುಮ್ಮ ಸುಮ್ಮನೆ ಯಾವುದೂ ಬರಲ್ಲ.
ಅಷ್ಟು ಸುಲಭ ಕಟ್ಟಲ್ಲ, ಸಿಗಲ್ಲ ಸಿಗಲ್ಲ. ಚೇಚೆ ಕಾಸು ಕರೆ ಮಾಡಿದ್ರೆ ಮಠದಲ್ಲಿ ಏನೂ ಸಿಗಲ್ಲ. ಭಕ್ತಿ ಇರಬೇಕು, ಸಂಸ್ಕಾರ ಇರಬೇಕು, ಗೌರವನ ಗೌರವ ಗೊತ್ತಿರಬೇಕು. ಇಲ್ಲ ಅಂದ್ರೆ ಥೂ, ಏನ್ಗಾಯ್ತು ನಿನ್ ಜನ್ಮ.
ನಾನು ನೀವು ಏನಾಯಂದ್ರೆ ಸೇ ಕುಂಭಮೇಳದಲ್ಲಿ ಒಂದು ವಿಸಲ್ಸ್ ನೋಡಿದೆ, ಟಿ ವಿ ವಿಕ್ರಮದವರು ಮಾಡಿದ್ರು, ಅದಕ್ಕೆ ತುಂಬ ಚೆನ್ನಾಗಿ ಬಂತು.
ಹ್ಮ್
ಯಾರಿದು ಧನಂಜಯ ಅಘೋರಿ ಗುರುಗಳು ಅಂತ ನನಗೆ ಒಂದು ಪ್ರಶ್ನೆ ಮೂಡ್ತು.
ಹ್ಮ್ ಹ್ಮ್
ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೆಟ್ಟಳ್ಳಿ ಮಠಕ್ಕೆ ಬಂದ್ಬಿಟ್ಟಿದ್ದೀರಾ.
ಹ್ಮ್ ಹ್ಮ್ ಅಪ್ಪ, ನಮ್ಗೆ ಇವತ್ತು ನಮ್ಗೆ ಇವತ್ತು ಅನ್ನದಾತರು, ಆಶ್ರಯದಾತರು, ನಮ್ಗೆ ಜ್ಞಾನದಾತರು ನನ್ನ ಬೆಟ್ಟಳ್ಳಿ ಮಠ.
ನನಗೇನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಹ್ಮ್. ಹಾಂ.
ನಾನು ಎಲ್ಲೋ ಹುಟ್ಟಿ ಒಂಬತ್ತು ವರ್ಷ ಹತ್ತು ವರ್ಷ ಏನೋ ಸಾಧನೆ ಮಾಡಿರ್ಬೋದೇನೋ.
ಹ್ಮ್
ಆ ಸಾಧನೆ ಪೂರ್ವಕ ಏನಂದ್ರೆ ನಮ್ಮ ಅಜ್ಜಿಗೆ ಯಾರೋ ನಮ್ಮ ಇಲ್ಲಿಗೆ ಕರ್ಕೊಂಬಂದು ಈ ಬೆಟ್ಟಳ್ಳಿ ಮಠದಲ್ಲಿ ಒಂದು ದೀಕ್ಷೆ ಆಗುತ್ತೆ ನಮ್ಮ ಅಜ್ಜಿಗೂ ನಮ್ಮ ತಾತನಿಗೂ.
ಹ್ಮ್ ಹ್ಮ್.
ಇವ್ರಿಗೆ ದೀಕ್ಷೆ ಆದಾಗ ನಮ್ಮ ಅಜ್ಜಿಗೆ ನಮ್ಮ ತಾತ ಹೇಳಿರ್ತಾರಂತೆ. ನನ್ನ ತಾತ ಅಂತ ನಾನು ಯಾಕೆ ತಾತ ಅಂತ ಹೇಳ್ತೀನಿ ಅಂದ್ರೆ, ಚನ್ವೀರಜ್ಜ ನಮ್ಮ ತಾತ ತಾತ ಅಂತ ನನ್ಗೆ ಅಭ್ಯಾಸ ಅದಪ್ಪ, ಗುರುಗಳು ಅನ್ನೋಕ್ಕಿಂತ ತಾತ ಅಂತ ಇದು ಮಾಡ್ಕೋತೀನಿ. ಹೇಳಿದಂತೆ ನಿನಗೆ ಐದು ಜನ ಮಕ್ಕಳಾಗುತ್ತೆ, ಹದಿನಾಲ್ಕು ಜನ ಮೊಮ್ಮಕ್ಕಳಾಗ್ತಾ ಕಣೆ, ಅದ್ರಲ್ಲಿ ಒಂದು ಮಗ ನನ್ನ ಮಠ ಹೊಡ್ಕೊಂಬರುತ್ತೆ ಅಂತ. ನಮ್ಮ ಅಜ್ಜಿಗೆ ಐದು ಜನ ಮಕ್ಕಳು, ಹದಿನಾಲ್ಕು ಜನ ಮೊಮ್ಮಕ್ಕಳು, ಹದಿನಾಲ್ಕು ಜನದಲ್ಲಿ ನಾನು ಕೊನೆಯ ಮಗ ಬೆಟ್ಟಳ್ಳಿ ಮಠ ಹೊಡ್ಕೊಂಬಂದಿದ್ದು.
ಹಾಂ, ಓಕೆ ಓಕೆ. ಇದು ನಿಮಗೂ ಮತ್ತೆ ಬೆಟ್ಟಳ್ಳಿ ಮಠದ ಉರಿಗೆ ಲಿಂಗೇಶ್ವರರಿಗೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಆ ಉರಿಲಿಂಗೇಶ್ವರ ಎಷ್ಟು ಅಘೋರವಾಗಿದ್ದು ಅದಕ್ಕೆ ಇವತ್ತು ಅಘೋರಿಯಾಗಿ ಬಾಳ್ತಾ ಇದ್ದೀನಿ ನಾನು. ಆ ಆಶೀರ್ವಾದ ಹೆಂಗಿದೆ.
ಹ್ಮ್.
ಓಕೆ
ಗದಿಗೆ ಅನ್ನೋದು ಸುಮ್ಮನೆ ಆಗಲ್ಲಪ್ಪ.
ಓಕೆ.
ಗದ್ದಿಗೇಶನ ಆಶೀರ್ವಾದ ಒಂದು ಸಾರಿ ಸಿಕ್ತು ಅಂತ ಹೇಳಿದ್ರೆ ನೀನು ಹಿಡಿಯೋಕ್ಕೂ ಆಗಲ್ಲ, ನೀನು ಮುಟ್ಟೋಕ್ಕೂ ಆಗಲ್ಲ.
ಈಗ ನೀವು ನಾನು ಕೇಳೋದು, ನೀವು ಇದಕ್ಕೆ ಈ ಉರಿಲಿಂಗೇಶ್ವರ ಈ ಬೆಟ್ಟಳ್ಳಿ ಮಠಕ್ಕೆ, ಈ ಮಠಕ್ಕೆ ನಿಮ್ಗೆ ಎಷ್ಟು ಸರಿ ಬಂದು ಹೋಗ್ತೀರಾ? ನಮಗೆ ಗೊತ್ತಾಗಲ್ವಲ್ಲ.
ಇಲ್ಲ, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಅದಕ್ಕೆ ಹೇಳೋದನ್ನ ನಾನು, ಸಿ ಸಾಧುಗಳ ಸಾಧನೆ ಯಾವತ್ತು ಗುಪ್ತವಾಗಿರುತ್ತೆ. ಗುರು ಸಾಧನೆ ಗುಟ್ಟಾಗಿರಬೇಕು, ಗುರು ಪೂಜೆ ಗುಪ್ತವಾಗಿ ಮಾಡುವಂತ ನನ್ನ ಗುರು ಹೇಳ್ಕೊಟ್ಟಿರೋದು.
ಹ್ಮ್ ಹ್ಮ್
ಹಾಗಾಗಿ ನಾವು ಬರ್ತೀವಿ ಹೋಗ್ತೀವಿ, ಬರ್ತೀವಿ ಹೋಗ್ತೀವಿ, ಇದು ಸದಾಕಾಲ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಓಕೆ.
ಇವತ್ತು ನಮ್ಗೆ ಇವತ್ತು ನನ್ನ ನಮ್ಮ ಒಂದು ಗುರುಗಳ ಆಶೀರ್ವಾದ ಹೇಗಿದೆ ಅಂತ ಹೇಳಿದ್ರೆ, ನನ್ನ ಗದ್ದಿಗೆ ಒಳಗಡೆ ಇವತ್ತು ನಾವು ಒಂದು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಮಾಡಿ, ನೀವು ಇದು ಮಾಡಿ ಅನ್ನೋ ಮಟ್ಟಿಗೆ ನಮಗೆ ಗುರುಗಳ ಅನುಗ್ರಹ ಇದೆ.
ಹ್ಮ್ ಓಕೆ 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 ಓಕೆ.
ಯಾಕೆಂತ ಹೇಳಿದ್ರೆ ಇವತ್ತು ನಮ್ಮ ಬೆಟ್ಟಳ್ಳಿ ಮಠದಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಂದು ಸಣ್ಣ ಸಣ್ಣ ಮಠನೇ ಇರ್ಬೋದು, ಅದೇ ಇವತ್ತು ಉನ್ನತ ಸ್ಥಾನಕ್ಕೆ ಹೇಗೆ ಹೋಗ್ತದೆ ಅಂತ ಹೇಳಿದ್ರೆ, ಅಪ್ಪ ಇವತ್ತು ಮಕ್ಕಳುಗಳಿಗೆ ವಿದ್ಯೆ, ಊಟ, ವಸತಿ ಒಂದಾಣಿ ಮುಟ್ಟಲ್ಲ ಮಗ, ಒಂದಾಣಿ ಮುಟ್ಟಲ್ಲ.
ಹ್ಮ್ ಹಾಂ ಓಕೆ.
ಯಾಕೆ
ಹೌದು, ಅವರ ಒಂದು ಹಾಂ ಬೇಕಾದಷ್ಟು ಏನು ಈಗ ಈ ಮಠದ ಸಾಕಷ್ಟು ಜಾಗ ಇದೆ.
ಮಾಡ್ಕೋಬೋದಾಗಿತ್ತು ಅವರು, ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು
ಈಗ ನನ್ನದೇ ಹೋಬಳಿ ಇದು, ಸಾಕಷ್ಟು ಜಾಗ ಇದೆ. ಇವರು ಪ್ರಾಪರ್ಟಿ ಇನ್ನೊಂದು ಬೇರೆ ಬೇರೆ ಆಕ್ಟಿವಿಟೀಸ್ ಮಾಡ್ಬೋದಾಯ್ತು.
ಮಾಡ್ಬೋದಾಗಿತ್ತು ಅರೆ ಮಕ್ಳ ಮೇಲೆ ಯಾಕೆ ಇದು ಮಾಡ್ತಾರೆ ಏನಂತಂದ್ರೆ, ಯಾವತ್ತೂ ಅಷ್ಟೇ ವಿದ್ಯಾದಾನ ಮಹಾದಾನ.
ಓಕೆ.
ಜ್ಞಾನ ಯಾವತ್ತೂ ಅಷ್ಟೇ ಇಕ್ಕೊಳ್ಳೋದಂಥದ್ದಲ್ಲ, ಹಂಚುವಂಥದ್ದು.
ಹ್ಮ್
ಇವತ್ತು ನಮ್ಮ ಪರಮ ಪೂಜ್ಯ ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು ಇವತ್ತು ಎಂಥ ಜ್ಞಾನವನ್ನು ಹಂಚಿದ್ದಾರೆ ಅಂತ ಹೇಳಿದ್ರೆ, ಮಕ್ಳ ಹತ್ರ ಒಂದಾಣಿ ಕಾಸು ಮುಟ್ಟೋದಿರ್ಲಿ, ಒಂದ ಒಂದು ಇದನ್ನಾಗಿರ್ಲಿ, ಏನ್ ಯಾವುದಕ್ಕೂ ಇವತ್ತು ಇಲ್ಲ, ಎಲ್ಲವೂ ಸಹ ಉಚಿತ ಇವತ್ತು ನಮ್ಮ ಮಠದಲ್ಲಿ.
ಹೌದೌದು.
ಯಾಕಪ್ಪ ಅದು ಮಹಾದಾನ ಅಂತ ನಮ್ಮ ಪೂಜ್ಯರು ಹೇಳ್ಕೊಟ್ಟೋಗಿರುವಂಥದ್ದು.
ಈಗ ಒಂದು ಈಗ ಎಲ್ಲಾನು ನೀವು ಚರ್ಚೆ ಮಾಡ್ದು ಮಾಗಡಿ ಈಗೇನು ಕೆಂಪೇಗೌಡರು ನಾಡಪ್ರಭು ಕೆಂಪೇಗೌಡ್ರದ ನೀವು ಎತ್ಕೊಂಡ್ರಿ. ನಾಡಪ್ರ ನಾಡಪ್ರಭು ಕೆಂಪೇಗೌಡರು ನೆರೆದಂತಹ ಉತ್ರಿ ಬೆಟ್ಟದ ಬಗ್ಗೆ ನೀವು ಮಾತಾಡೋದಾದ್ರೆ ಗುರುಗಳೇ,
ಏ ಬಹಳ ಅದ್ಭುತ ಸಿದ್ಧಿ ಜಾಗ ಅದು, ಬಹಳ ಸಿದ್ಧಿ ಜಾಗ ಉತ್ತರಿ ದುರ್ಗ ಅನ್ನೋದು ಅಷ್ಟು ಸುಲಭ ಅಲ್ಲ ಅದು.
ಈಗ ನನಗೊಂದು ಪ್ರಶ್ನೆ ನೀವು ಮೂಡ್ತಾ ಇದೆ, ಉತ್ತರಿ ಮೀನ್ಸ್ ಏನದು?
ಉತ್ತರಿ ಅಂತ ಹೇಳಿದ್ರೆ ಒಂದು ಏನೊಂದು ಇದಿದೆ, ಅದು ಹೆಂಗೆ ಹೇಳ್ತೀವಿ ಅಂತ ಹೇಳಿದ್ರೆ,
ಶಿವನ ವಸ್ತ್ರ ಅಂತನಾ, ಇಲ್ಲ ಬೇರೆ ಏನಿದು ವಸ್ತ್ರ?
ಆ ನಾವು ಹಾಕೋತೀವಲ್ಲ ಇದು
ನಾವಿಲ್ಲಿ ಟವಲ್ ಹಾಕೋತೀವಲ್ಲ ಅದ?
ಕಾವಿ ಅಂದ್ಕೊಳ್ಳಿ. ಉತ್ತರಿ ಅಂತಂದ್ರೆ ಒಂದು ವಸ್ತ್ರ, ಅಂಗವಸ್ತ್ರ, ಅಂಗ ಅನ್ಕೊಬಹುದು, ವಸ್ತ್ರದುರ್ಗ ಅಂತ.
ಹಾ, ಅಂಗವಸ್ತ್ರ. ಓಕೆ ಓಕೆ. ಹಾ
ಅಂದ್ರೆ ಇವತ್ತು ನೀವು ನಂಬೋದು, ನೀವು ನೋಡ್ಬೋದು ಬೇಕಾದ್ರೆ ಉತ್ತರಿ ಒಳಗಡೆ ಹೆಂಗಿದೆ ಅಂದ್ರೆ ಶಕ್ತಿ ದೇವತೆಗಳು ವಾಸ ಇದೆ ಅಲ್ಲಿ ಮೇಲ್ಗಡೆ, ವೀರಭದ್ರ ಕಾವಲಿದೆ ಮೇಲೆ, ನೋಡಿರ್ಬೋದು ನೀವು.
ಹಾ ಹಾ. ಈಗ ಉತ್ ಉತ್ರಿ ಬೆಟ್ಟದಲ್ಲಿ ಅಗಾಧವಾದ ದೇವಮಾನ್ಯರು ಇದ್ದಾರೆ ಅಂತ ಹೇಳ್ತೀರ.
ಅಂತಹ ಹ್ಮ್
ಎಲ್ಲ ಸಿದ್ಧಿ ಸಿದ್ಧರು ಶರಣರು ನೆಲೆ ನಿಂತಿದ್ದಾರೆ ಅಂತ ನೀವು ಹೇಳಕ್ ಬಂದ್ರಿ.
ಸಿದ್ಧ ಪುರುಷರುಗಳು ಒಂಬತ್ತು ದುರ್ಗಗಳಿದಾವೆ. ಒಂಬತ್ತು ದುರ್ಗಗಳು ಈಗ ಎಕ್ಸಾಂಪಲ್ಗೆ ಬರ್ತೀವಿ ಅಂದ್ರೆ ನಮ್ಗೆ ಗೊತ್ತಿರೋಂಗೆ ಒಂದು ನಾಲ್ಕೈದು ದುರ್ಗ ಅಂದ್ರೆ ಚಿತ್ರದುರ್ಗ ಆಗ್ಬೋದು, ಕಲ್ಲಿನಕೋಟೆ ಚಿತ್ರದುರ್ಗ, ಸಾವನದುರ್ಗ ಆಗ್ಬೋದು, ಉತ್ತರಿದುರ್ಗ ಆಗ್ಬೋದು, ದೇವರಾಯನ ದುರ್ಗ ಆಗ್ಬೋದು.
ಹಾ ಹ್ಮ್ ಕಲ್ಲಿಂಗ್. ಓಕೆ ಓಕೆ. ಹ್ಮ್ ಹಾಂ ಹಾಂ ಹ್ಞೂ
ಹುಲಿಯೂರು ದುರ್ಗ ಆಗ್ಬೋದು. ಈ ದುರ್ಗಗಳು ಒಂಬತ್ತು ದುರ್ಗಗಳು. ಈ ಒಂಬತ್ತು ದುರ್ಗಗಳಲ್ಲಿ ಒಂದು ಗಡಿ ಭಾಗ ಅಂತ ಬಂದಾಗ ಮಹಾಗಡಿ ಅಂತ, ಮಾಗಡಿ ಅಲ್ಲ ಅದು, ಮಹಾಗಡಿ ಅಂತ ಅವ್ರ ಹೆಸರು.
ಹ್ಞೂ ಹ್ಞೂ ಮಾ ಮಹಾಗಡಿ ಮಾಗಡಿ ಅಂತ.
ನೀನ್ ಮಾಗಡಿ ಅಂತ ಕರಿತಿ ಮಗ, ನಾನು ಮಾಗಡಿ ಅಲ್ಲ, ಅದು ಮಹಾಗಡಿ ಅಂತ. ಆ ಮಹಾಗಡಿಯಲ್ಲಿರ್ತಕ್ಕಂತಹ ಒಂದು ನಾಡಪ್ರಭು ಕೆಂಪೇಗೌಡರಿಗೆ ದೀಕ್ಷೆ ಕೊಟ್ಟಂತ ಜಾಗದಲ್ಲಿ ಈ ಉತ್ತರ ದುರ್ಗ ಹೆಸರುವಾಸಿ.
ಓಕೆ,
ಇಲ್ಲಿಂದ ಅವ್ರ ಜೀವನ ಆರಂಭ. ಕೆಂಪಾಪುರದಲ್ಲಿ ಅವ್ರ ಸಮಾಧಿ ಇದೆ.
ಹೌದು,
ಮತ್ತೆ ಯಾಕೆ ಇಲ್ಲೇ ಮಾಡ್ಕೊಂಡ್ರು ಅವರು? ಅಲ್ಲೆಲ್ಲ ಬೆಂಗಳೂರು ಮಾಡ್ಕೋಬೋದಾಯ್ತು.
ಮಾಡ್ಕೋಬೋದಾಯ್ತಲ್ಲ.
ಹುಟ್ಟೂರು ಮಗ,
ಹೌದು. ಈಗ ನೀವು ಹೇಳಲ್ಲ ಬಂದಿರೋದು ಮಾಗಡಿ ಕೆಂಪೇಗೌಡರು ಸ್ಥಳ ಮೂಲ ಇದೇ ಊರಿನವರೆಯ.
ಖಂಡಿತ ಅವ್ರ ಸಿದ್ಧಿ ಆಗಿದೆ ಇಲ್ಲಿಂದ.
ಹಾಂ, ಬೆಟ್ಟಳ್ಳಿ ಮಠದಿಂದ.
ಖಂಡಿತ ಅವ್ರಿಗೆ ಆಶೀರ್ವಾದ ಆಗಿದೆ ಇಲ್ಲಿಂದ. ಹುರುಲಿಂಗೇಶ್ವರನಿಂದ ಅವ್ರಿಗೆ ಈ ತರ ಆಗುತ್ತೆ, ನೀನ್ ಇಂಥ ಅನುಗ್ರಹ ಆಗುತ್ತೆ, ನೀನು ಈ ತರ ಹಿಂಗ್ ಒಂದು ಲೋಕ ಕಲ್ಯಾಣ ನೀನು ಮಾಡ್ಬೇಕು ಅಂತ ಹೇಳಾಗುತ್ತೆ.
ಓಕೆ.
ಇದು ಲೆಕ್ಕಾಚಾರ.
ಈಗ ಅಘೋರಿ, ಈಗ ನೀವು ಅಘೋರಿ ಮತ್ತು ನಾಗಪಂಥ, ಈ ಎರಡು ಪಂಥದಲ್ಲಿ ತುಂಬ ಬಲಿಶಾಲಿಯಾಗಿರೋಂಥದ್ದು, ಸಿದ್ಧಿ ಸಾಧನೆ ಮಾಡೋ ಅಂಥದ್ದು ಇವೆರಡು ಪಂಥದಲ್ಲಿ ಯಾವುದಿದೆ?
ಎಲ್ಲವೂ ಪ ಬಲಶಾಲಿಯೇ.
ನಾಗಪಂಥದಲ್ಲಿ ಆ,
ಸಾಧನೆ ಮೇಲೆ ಹೋಗುತ್ತೆ. ನೀನ್ ಏನ್ ಮಾಡ್ತೀಯ ಅದ್ರ ಮೇಲೆ ನಿನ್ ಬೆಲೆ,
ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಅದು ನಿಮ್ಮ ಗುರುಗಳು ದೀಕ್ಷೆ ಕೊಡೋ ಟೈಮಲ್ಲಿ.
ನೀನ್ ಮಾಡೋ ಇದ್ರ ಮೇಲೆ ಇದಾಗುತ್ತೆ.
ಹಾಂ
ನೀನ್ ನಮಃ ಶಿವಾಯ ಅಂತ ಕೂತ್ಕೊಂಡು ಶಿವಧ್ಯಾನದಲ್ಲಿ ಇರ್ಬೋದು, ಅಘೋರಾಯ ಅಂತ ಹೇಳಿದ್ರೆ ವೀರಭದ್ರ ಧ್ಯಾನದಲ್ಲಿ ಇರ್ಬೋದು, ಭೈರವಾಯ ಅಂದರೆ ಭೈರವನದಲ್ಲಿ ಹೋಗ್ಬೋದು, ಮಹಾಕಾಳಿ ಅಂತಂದ್ರೆ ಕಾಳಿಲಿ ಹೋಗ್ಬೋದು.
ಹ್ಞೂ ಹಾಂ ಓಕೆ ಓಕೆ ಓಕೆ
ನಿನ್ನ ಮೇಲೆ ಬಿಡುತ್ತದು. ಈಗ ನೀನು ಈ ಈ ಈ ಸ್ಥಾನ ಇದೆ, ಇರು ನೆಕ್ಸ್ಟ್ ನಿನ್ಗೆ ಇನ್ನೊಂದು ಸ್ಥಾನ, ಅದು ನೀನು ಮಾಡ್ಕೊಂಡ್ರೆ ಸಿಗುತ್ತೆ.
ಹಾಂ, ಒಂದು ನಿಮಗೆ ಸಿದ್ಧಿ, ಆ ಸಿದ್ಧಿ ನಾವು ತ
ಆ ಸಿದ್ಧಿ ಸಾಧನೆ ಯಾವತ್ತೂ ಅಷ್ಟೇ. ಸಿದ್ಧಿ ಮಾಡಿದ್ರೆ ಇವತ್ತಿನ ಕಲಿಗಾಲದಲ್ಲಿ ಬ್ರಾಹ್ಮಿಯಲ್ಲಿ ಎದ್ದು ಮೂರು ಗಂಟೆಯಲ್ಲಿ ಎದ್ದೆ ಅಂತ ಹೇಳಿದ್ರೆ ಏಳು ಗಂಟೆವರೆಗೂ ಅಳ್ಳಾಡಬಾರ್ದು, ಹಂಗೆ ಕುತ್ಕೋಬೇಕು ಮಗ, ಅದು ಸಾಧನೆ.
ಹ್ಞೂ ಜಪ ತಪ ಮಾಡಬೇಕು.
ಆ ಕೋಳಿ ಕೂಗಿರಬಾರ್ದು, ಬೇರೆ ಸೌಂಡ್ ಕೇಳಿರಬಾರ್ದು ನಿನಗೆ.
ಹಾಂ, ಓಕೆ ಓಕೆ. ಹ್ಞೂ ಹ್ಞೂ
ನೀನು ಧ್ಯಾನದಲ್ಲಿ ನೀನು ಇರಬೇಕು, ನೀನು ಒಳಗೆ ಇರಬೇಕು ನೀನು, ಅವತ್ತೇ ನೀನು ಸಾಧನೆ ಮಾಡೋಕ್ಕಾಗೋದು.
ಹ್ಞೂ ಸುಮ್ಮನೆ ಅನ್ನೆಸೆಸರಿ.
ನಾ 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 it's not easy thing.
okay
ಸಾಧನೆ ಅಂತ ಹೇಳಿದ್ರೆ ಹತ್ತು ರೂಪಾಯಿ ಕೊಟ್ಟು ನೀರು ಬಾಟ್ಲು ತೊಗೊಂಡು ನಾವು ನೀರು ಕುಡಿದ್ವಿ, ಆಹಾ ಅದಲ್ಲಪ್ಪ, ಇದು ಕಾಸು ಕೊಟ್ಟರೆ ಬರುವಂಥದ್ದಲ್ಲ.
ಹ್ಞೂ
ಈ ಕಾಯವನ್ನು ಗಟ್ಟಿಯಾಗಿ ನೆಲೆ ನಿಲ್ಸ್ಕೊಂಡು ಕುಂಡಿಸ್ಕೊಂಡು ನೋಡಪ್ಪ, ಸಾಧನೆ ಮಾಡೋದು
ಓಕೆ. ಈಗ ಇನ್ನೊಂದು ಪ್ರಶ್ನೆ ಗುರುಗಳೇ, ನಿಮ್ಮ ಪ್ರಕಾರ ಸಾಧು ಸಂತರಿಗೆ ಸಿಗಬೇಕಾಗಿರೋಂತಹ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇದಾವ?
ಸಿಗ್ತಿದೆಯಪ್ಪ. ಇವಾಗ ಸಿಗ್ತಾ ಇದೆ.
ಮುಂಚೆ ಸಿಗ್ತಾ ಇರಲಿಲ್ಲ ಅಂತನಾ?
ಇಲ್ಲ, ಅವಾಗೆಲ್ಲ ಬೇರೆ ಥರ ಇತ್ತು, ಈಗ ಲೆಕ್ಕಾಚಾರ ಬೇರೆ ಥರ ಇದೆ.
ಹಾಂ, ಓಕೆ. ಹಾಂ, ಓಕೆ
ಕಾವಿಯ ಬೆಲೆ ಅರಿವಾಗಿದೆ ಇವತ್ತು, ಭಾಗವ ಅನ್ನೋದ್ರ ಬೆಲೆ ಅರ್ಥ ಆಗಿದೆ.
ಓಕೆ. ಹ್ಞೂ
ಕಾವಿ ಸುಮ್ಮನೆ ಧಾರಣೆ ಮಾಡಲ್ಲಪ್ಪ. ಏನು ಹೇಳು, ಕಾವಿ ಅನ್ನೋದು ಸೂರ್ಯನ ತತ್ವ, ಅಗ್ನಿಯ ತತ್ವ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಾಕೊಂಡವ್ರಿಗೆ ಹೆಂಗಿರಬೇಡ.
ಹಾಂ ಹಾಂ ಹಾಂ
ಒಬ್ಬರು ಮಠಾಧಿಪತಿಗಳು ಕಾವಿ ಹಾಕೋತಾರೆ ಅನ್ನೋದು ಏನು ಅನ್ಕೊಂಡಿದ್ಯಾ?
ಹ್ಞೂ
ಬೆಂಕಿಯನ್ನು ಮೈ ಮೇಲೆ ಹೊತ್ತಿರ್ತಾರೆ ಅಂತ ಅವ್ರು ಮುಟ್ಟೋದಷ್ಟು ಸುಲಭ ಅಲ್ಲ.
ಹ್ಞೂ
ಇದು ಕಾವಿಯ ಮಹಿಮೆ.
ಓಕೆ. ಈಗ ಕಟ್ಟ ಕಡೆಯದಾಗಿ ನೀವು ಬೆಟ್ಟಳ್ಳಿ ಮಠದ ಜಾಸ್ತಿ ಹೇಳಿದ್ರಿ.
ಏನಪ್ಪ?
ಬೆಟ್ಟಳ್ಳಿ ಮಠದ ಇವಾಗಿನ ಪರಮ ಪೂಜ್ಯ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳ ಬಗ್ಗೆ ಹೇಳೋದಾದರೆ, ನೀವು ಮುಂಚೆ ಇನ್ನೊಬ್ಬರು ಮೂಲ ಗುರುಗಳ ಬಗ್ಗೆ ಚರ್ಚೆ ಮಾಡ್ದೋ, ಈಗಿರುವ ಗುರುಗಳ ಬಗ್ಗೆ ಹೇಳೋದಾದ್ರೆ
ಹ್ಞೂ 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 ಈಗಿರೋ ಗುರುಗಳ ಬಗ್ಗೆ ಹೇಳಿದವ್ರು ಹೆಂಗೆ ಅಂತಂದರೆ, ನಮ್ಮ ಕೋಪಿಷ್ಟ ಅನ್ನೋದಕ್ಕಿಂತ ಕೋಪಿಷ್ಟ, ಬಹಳ ಕೋಪಿಷ್ಟ.
ಕೋಪಿಷ್ಟನ ಇಲ್ಲ ಅಂತ ಅಂತಂದ್ರೆ
ಯಾವ್ದ್ರಲ್ಲಿ ಗೊತ್ತಾ?
ಹಾ
ಅಧರ್ಮದ ಮೇಲೆ ಬಹಳ ಕೋಪ, ಧರ್ಮದ ಮೇಲೆ ಬಹಳ ಪ್ರೀತಿ. ಒಂದಾದ್ರೆ ನಮ್ಮ ಚನ್ನವೀರ ಶಿವಾಚಾರ್ಯರ ಪುನರ್ಜನ್ಮ ನಮ್ಮಪ್ಪ ಯಾರು?
ಓಕೆ
ನಮ್ಮ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮಿಗಳು.
ಓಕೆ
ಅದಕ್ಕೆ ಅವ್ರನ್ನ ಏನಂತೇಳಿ ಷಟ್ಸ್ಥಳ ಸ್ಥಾಯಿ ಷಡ್ಬ್ರಹ್ಮ ಷಟ್ಸ್ಥಳ ಅಧ್ಯಕ್ಷ ಉರಿಗದ್ದಿಗೇಶ್ವರ ಚಂದ್ರಶೇಖರ ಶಿವಾಚಾರ್ಯ ಅಂತ ಯಾಕೆ ಕರಿತೀವಪ್ಪ?
ಓಕೆ
ನಮ್ಮಪ್ಪ ಅಂತ.
ಓಕೆ
ಆ ಪುನರ್ಜನ್ಮ ನಾವು ಒಂದು ಗುರುವಿನ ಒಂದು ಪ್ರತೀಕಾರ ಒಂದು ಹೇಳ್ತಾರಲ್ಲ, ಅದೇ ಹೇಳ್ತಾರಲ್ಲ, ಈಗ ನಮ್ಮ ಜಳಕಾಪುರದಲ್ಲಿ ನಮ್ಮ ಸಿದ್ಧಾರೂಢರು ಹಿಂಗೆ ಹುಟ್ಟು ಬಂದ್ರಂತೆ ಹೆಂಗೆ ಹೆಂಗೆ ಅಂತ, ಹಾಗೆ ಪುನರ್ಜನ್ಮ ಎತ್ತಿ ನಮ್ಮಪ್ಪ ಹುಟ್ಟು ಬಂದಿರೋದು.
ಹ್ಮ್
ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು ಏನಿದ್ದಾರೆ ಅವ್ರ ಪುನರ್ಜನ್ಮ ನಾವು ಇವತ್ತು ಅವ್ರಲ್ಲಿ ನೋಡ್ತಾ ಇದ್ವಿ. ಅವತ್ತು ನಮ್ಮ ಅಜ್ಜಿಯರಿಗೆ ಅವ್ರ ದರ್ಶನ ಕೊಟ್ಟಿದ್ರು, ಇವತ್ತು ಇವ್ರು ನಮ್ಗೆ ದರ್ಶನ ಕೊಟ್ಟಿದ್ದಾರೆ.
ಅದನ್ನ ಚಿಕ್ಕದಾಗಿ ವರ್ಣನೆ ಮಾಡ್ಬಿಟ್ರಿ ಚಂದ್ರಶೇಖರ್ ಶಿವಾಚಾರ್ಯ.
ಅಷ್ಟೇ ಅಷ್ಟೇ ಅಷ್ಟೇ, ಇದಕ್ಕೆ ನೀನೇನು ಹೇಳಲ್ಲ.
ಓಕೆ
ಯಾಕೆ ಅಂತ ಹೇಳಿದ್ರೆ ಈ ಬ ಈ ಮಠದಲ್ಲಿ ಯಾವತ್ತೂ ಅಷ್ಟೇ ಜಾತಿ ಕುಲ ಇನ್ನೊಂದಕ್ಕೆ ಬೆಲೆ ಇಲ್ಲ.
ಹೌದು ಹೌದು
ನೀನು ಯಾವ ಜಾತಿ ಯಾವ್ದು ಸರಿ ಒಳಗಡೆ ಹೋಗ್ಬೋದು, ಗದ್ಗೆಯನ್ನು ಮುಟ್ಬೋದು, ಗದ್ಗೆಶನ್ ಮುಟ್ತೀಯ, ನೀನು ಬೆಳಿತೀಯ.
ಓಕೆ ಹ್ಮ್
ಉರಿಗದ್ದಿಗೆ ಅನ್ನೋದು ಆ ಲೆಕ್ಕ. ಇಲ್ಲಿ ಜಾತಿ ಇಟ್ಕೊಂಡಿದ್ದೀರಪ್ಪ, ಲೆಕ್ಕ ಬೇರೆ ಇರೋದು.
ಹೌದು.
ಆದ್ರೆ ಈ ಜ ಈ ಮಠದಲ್ಲಿ ಜಾತಿ ಇಲ್ಲ, ಯಾವ ಮತ ಪಂಥಗಳಿಗೆ ಬೆಲೆ ಇಲ್ಲ.
ಈಗ ಕೆಲವೊಂದು ಮಠ ಮಾನ್ಯಗಳಲ್ಲಿ ಈಗ ನೋಡ್ತಾ ಇರ್ಬೋದು, ಕೆಲವೊಂದು ಆ ಜಾತಿಯವರು ಈ ಜಾತಿಯವರು ಅಂತ ಈಗ ಜಾತಿ ಜಾತಿಗಳ ಬಗ್ಗೆ ಜಗಳಗಳು ನಡೀತಾ ಇದ್ದಾವೆ. ಈ ಉರಿಗೆದೆ ಉರಿಗದಗೇಶ್ವರನ ಗದ್ದಿಗೆಯಲ್ಲಿ ಯಾವ ಜಾತಿಗೂ ನಾವು ಯಾವುದು ವಿರೋಧ ಇಲ್ಲ, ಏನಿಲ್ಲ ನಮ್ಮ ಹತ್ರ,
ಸರಿ, ನಿಂದು ಯಾವ ಜಾತಿ ಎಲ್ಲ I D card ತೋರಿಸು, ಯಾವ್ದು ಹಾಕೊಂಬಂದಿದ್ಯಾ?
ಏನಿಲ್ಲ ನಮ್ದು. ಅದು ಗಜೋಬಲ್ ಇದೆ, ಅದು ರಿನ್ಯೂವಲ್ಗೆ ಹೋಗಿದೆ, ಏನೂ ಇಲ್ಲ.
ಮತ್ತೆ ಗದ್ಗೆ ಮುಂದೆ ಯಾವ ಜಾತಿ ನಿಂದು? ಹಾ, ಅದಕ್ಕೆ ಉರಿಗದ್ದಿಗೆ ಒಳಗಡೆ ಎಲ್ಲರಿಗೂ
ಆಮೇಲೆ ಕೆಲವೊಂದಷ್ಟು ಜನ ನಮ್ಗೆ ಅದು ಇದು ಅಂತ ಪಂಥಗಳು ಹಿಂಗಿಡಿಸ್ತಾ ಇರ್ತಾರಲ್ಲ.
ಅದ್ ನೀನ್ ಮಾಡ್ಕೊಂಡಿರೋದು, ನೀನ್ ಮಾಡ್ಕೋ, ನೀನ್ ಬಡ್ಕೋ, ನೀನೇ ಓದ್ಕೋ, ಅದ್ ನನ್ಗೆ ಹೆಂಗ್ ತಂತಿ ಅದನ್ನ?
ಓಕೆ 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 ಹೌದು.
ನಾವ್ ಜಾತಿ ಮತ ನೋಡಲ್ಲ ಪಾಪ. ಯಾಕೆಂದ್ರೆ ನೀನ್ ಯಾವ ಜಾತಿ ಅಂದ್ರೆ ಸ್ಮಶಾನಕ್ಕೆ ಬರ್ಬೇಕಾ?
ಹಾ, ಇದು ಕರೆಕ್ಟ್ ಆಗಿದೆ ಮಾಹಿತಿ.
ಏನ್ ಹೇಳು? ನಿನ್ಗೆ ಅಲ್ಲೇ ಮಣ್ಣು ಹಾಕೋದು, ಇಲ್ಲ ಬೆಂಕಿ ಹಾಕೋದು, ನಿನ್ಗೆ ಹಂಗೆ ಹಾಕೋದು, ನೀನ್ ಅಲ್ಲೇ.
ಹೌದು ಹೌದು. ಹ್ಮ್
ಅಲ್ಲಿ ಯಾಕೆ ಜಾತಿ ಹೇಳಲ್ಲ?
ಯಾ ಅದು ಜಾತಿ ಭೇದ ಇಲ್ವೇ ಇಲ್ಲ ಅಲ್ಲಿ.
ಅಲ್ಲಲ್ಲ, ಅಲ್ಲಿ ಮಾತಾಡು.
ಇಲ್ಲಿ ಏನು ಮಾತಾಡಕ್ಕಾಗಲ್ಲ ಅಲ್ಲಿ, ಅಲ್ಲಿ ಮಸ್ ಸ್ಮಶಾನ ಅಲ್ಲ.
ಆ ಅಲ್ಲ, ಅಲ್ಲಿ ಮಾತಾಡು ಈಗ.
ಓಕೆ ಓಕೆ ಗುರುಗಳೇ.
ಆ ಹೆಣ ಹೇಗಿರ್ಬೇಕು ಅಂತಂದ್ರೆ ಜನ ಓರೋ ಮಟ್ಟಿಗೆ ಇರಬೇಕು, ಎತ್ಕೊಂಡೋಗಿ ಬಿಸಾಕು ಅನ್ನೋ ಮಟ್ಟಿಗೆ ಇರಬಾರ್ದು ಜೀವನ.
ಹಾಂ ಓಕೆ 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 ಹಾಂ
ಮನುಷ್ಯ ಯಾವತ್ತೂ ಇಷ್ಟೇನೆ, ಶಿವನಾಗಿದ್ದರೆ ಅವನಿಗೆ ಸಂಸ್ಕಾರ ಇರುತ್ತೆ, ಶವನಾದ್ರೆ ಅವನ್ ಇನ್ನೊಂಥರ ಸಂಸ್ಕಾರ ಇರುತ್ತೆ.
ಹಾಂ ಓಕೆ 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 ಕರೆಕ್ಟ್ ಇದೆ.
ಶಿವ ಲೆಕ್ಕವೇ ಬೇರೆ. ಅರಿತರೆ ನೀನೇ ಶಿವ, ಅರಿಯದಿದ್ರೆ ನೀನೇ ಶವ.
ಓಕೆ ಓಕೆ
ನಿನ್ನೊಳಗೊಂದು ಆತ್ಮ ಇದೆ, ನಿನ್ನೊಳಗೊಂದು ಪರಮಾತ್ಮ ಇದೆ, ನಿನ್ನೊಳಗೊಬ್ಬ ಶಿವ ಇದ್ದಾನೆ, ಅದನ್ನ ಜಾಗೃತಿ ಮಾಡು.
ಹ್ಞೂ
ನೀನು ಹೆಣ ಎತ್ತಕ್ಕೆ ಜನ ಕಿತ್ತಾಡ್ಬೇಕು. ನಾನು ಎತ್ಕೋತೀನಿ ಒಂದು ಹತ್ತು ನಿಮಿಷ, ನಾನೊಂದು ಹತ್ತು ನಿಮಿಷ ಎತ್ಕೋತೀನಿ, ನಾನೊಂದು ನಿಮಿಷ ಮಣ್ಣು ಹಾಕ್ಬಿಡ್ತಾರಪ್ಪ, ನಾನೊಂದು ನಿಮಿಷ.
ಹಾಂ ಹೌದು
ಹಿಂಗ್ ಸಾಯ್ಬೇಕು ಅನ್ನೋ ಸಣ್ಣ ಮನುಷ್ಯ. ಥೂ, ನನ್ನ ಮಗನ ಎತ್ತರ ಹೆಣನ ಅನ್ಬಾರ್ದು.
ಹೌದು. ಓಕೆ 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 ಓಕೆ
ಏನನ ಮಾಡು, ಜನ ಗುರುತಿಸೋಂಗಿರ್ಬೇಕು ಮಗ. ಜನರ ವಿಶ್ವಾಸ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಹೌದು, ಸತ್ಯ.
ವಿಶ್ವಾಸ ಬಹಳ ದೊಡ್ಡದು.
ಓಕೆ
ಆ ವಿಶ್ವಾಸ ಅನ್ನೋದ್ರ ಮೇಲೆ ಇವತ್ತು ಜೀವನ, ಆ ನಂಬಿಕೆಯೇ ಜೀವನ, ಅದ್ರ ಮೇಲೆ ನಡೀತಾ ಇದೆ ಜೀವನ.
ಸತ್ಯ. ಈಗ ಕುಂಭಮೇಳದಲ್ಲಿ ನಡೀತು ಕುಂಭಮೇಳ. ಶಿವರಾತ್ರಿ ನಂತರ ಕುಂಭಮೇಳ ಕ್ಲೋಸ್. ಶಿವರಾತ್ರಿ ಆದ್ಮೇಲೆ ಕುಂಭಮೇಳ ಇರೋದಿಲ್ಲ. ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಕುಂಭಮೇಳದಲ್ಲಿ ನೀವು ಎಷ್ಟು ದಿನ ಇದ್ರಿ ಅಲ್ಲಿ?
ಅಪ್ಪ, ನಾವು ಒಂದು ತಿಂಗಳಿದ್ವಿ. ನಮ್ಮ ಮೂರು ಸ್ನಾನ ಇರುತ್ತೆ ನಮ್ಮದು.
ಹಾ ಹಾ
ಸನ್ಯಾಸಿ ಸ್ನಾನ ಮೂರು ಇರುತ್ತೆ. ಒಂದು ಮಕರ ಸಂಕ್ರಮಣ ಇರುತ್ತೆ, ಒಂದು ಮೌನಿ ಇರುತ್ತೆ, ಇನ್ನೊಂದು ಮೌನಿ ಅಮಾವಾಸ್ಯೆ ಇರುತ್ತಲ್ಲ ಅದಿರುತ್ತೆ, ಇನ್ನೊಂದು ಬಂದು ಋಷಿ ಪಂಚಮಿ, ಬಸಂತ ಪಂಚಮಿ ಅಂತ ಹೇಳ್ತೀವಲ್ಲ, ಅದು ಋಷಿ ಪಂಚಮಿ.
ಹ್ಮ್ ಹಾ ಹೌದು, ಗೊತ್ತು, ಹೌದು. ಹಾಂ ಹೌದು. ಹಾಂ,
ಈ ಮೂರೇ ಸ್ನಾನ ನಾವು ಮಾಡೋದು.
ಅದಾದ್ಮೇಲೆ ನೀವು ಕ ಹೊಂಟು ಬಂದು
ನಾವು ಹೊರಟ್ಬಿಡ್ತೀವಿ ಕಾಶಿ ಕಡೆ.
ಅದಾದ ಮುಗಿತಿದ್ದಂಗೆ ಕ್ಲೋಸು.
ಹ್ಮ್ ಕಾಶಿಲಿ ಹೋಳಿ ಆಗುತ್ತೆ, ಶಿವನ ಮದುವೆ ಆದಂತಹ ದಿನ ಬರುತ್ತೆ ನಮ್ಗೆ.
ಹ್ಞೂ, ಶಿವರಾತ್ರಿ ಬರುತ್ತೆ.
ಆಹಾ, ಆ ಶಿವರಾತ್ರಿ ನಾವು ಅಲ್ಲಿರ್ತೀವಿ.
ಆಮೇಲೆ ಇನ್ನೊಂದು ವಿಚಾರ ನಾನು ಕೇಳ್ಪಟ್ಟೆ, ಕುಂಭಮೇಳಕ್ಕೆ ಬಂದವರು ಕಾಶಿಗೆ ಹೋಗಂಗಿಲ್ಲ, ಕಾಶಿ ಕಾಶಿಗೆ ಹೋದ ಬಂದವರು ಕುಂಭಮೇಳಕ್ಕೆ ಹೋಗಂಗಿಲ್ಲ ಅಂತೇನೋ.
ಅಂದ್ ಅಂದ್ರೆ ಏನ್ ಗೊತ್ತಾ, ಸಿ ಹೇಗಿದೆ ತತ್ವ ಅಂತ ಹೇಳಿದ್ರೆ, ಈಗ ನಾವು ಒಂದು ಕ್ಷೇತ್ರಕ್ಕೆ ಹೋಗಿ ಇನ್ನೊಂದು ಕ್ಷೇತ್ರಕ್ಕೆ, ಈಗ ತಿರುಪತಿಗೆ ಹೋಗ್ತೀವಿ, ಕಾಳಹಸ್ತಿಗೆ ಹೋದವರು ಮತ್ತೆ ಮನೆಗೆ ಬರಬೇಕು ಅನ್ನೋ ಒಂದು ತತ್ವ ಇದೆ, ಕರೆಕ್ಟ್ ಅಲ್ವಾ?
ಹಾಂ ಹಾಂ, ಓಕೆ,
ಈಗ ನಾವು ಕುಕ್ಕೆ ಹೋಗ್ತೀವಿ, ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತೀವಿ, ಅಲ್ಲಿಂದ ಮತ್ತೆ ಡೈರೆಕ್ಟಾಗಿ ಮನೆಗೆ ಬರ್ತೀವಿ.
ಹೌದು,
ಯಾಕೆ? ಬೇರೆ ಎಲ್ಲೂ ಹೋಗಲ್ಲ, ಹೋಗೋ ಹೋಗಿಲ್ಲ.
ಹೋಗಂಗಿಲ್ಲ. ಹೌದು
ಹಾಗೆ ನಾವು ಏನೊಂದು ಈ ವಿಚಾರ ಇದೆ, ಆ ಕಾಶಿಯ ತತ್ವ ಏನಿದೆ ಅಂತ ಹೇಳಿದ್ರೆ ಅದು ಮೋಕ್ಷ ಕ್ಷೇತ್ರ. ಅದು ಮನುಷ್ಯನ ಮಣ್ಣಾಕಿ ಅವನ ಅವನ ಜನ್ಮನ ಸುಟ್ಟಿ ಜಾಲಾಡೋವಂಥ ಕ್ಷೇತ್ರ ಅದು ಕಾಶಿ ಅಂದ್ರೆ.
ಹೌದು ಹೌದು,
ಒಂದು ಹತ್ತು ನಿಮಿಷ ನೀನು ಕೂತ್ಕೊಂಬಾಗ ಮಣಿಕರ್ಣಿಕದಲ್ಲಿ ನೀನು ಜನ್ಮ ಮಾಡ್ತಾ ಹೋಗುತ್ತೆ, ಓಹೋ ನಾನು ಒಂದಲ್ಲ ಒಂದು ದಿವಸ ನಾನು ಸುಡ್ತಾರಲ್ವಾ ಅಂತ.
ಹಾಂ,
ಆ ಮೋಕ್ಷ ಕ್ಷೇತ್ರದಲ್ಲಿ ಸ್ನಾನ ಮಾಡಿ, ಈ ಪುಣ್ಯ ಕ್ಷೇತ್ರದಲ್ಲಿ ಸ್ನಾನ ಮಾಡಿ ಅಂತ. ಅಲ್ಲಿ ನಿಮ್ಮ ಹಿರಿಕರಲ್ಲಿ ನೆನೆಸ್ಕೊಂಡು ಒಂದ್ಸರಿ ಸ್ನಾನ ಮಾಡಿದ್ರೆ ಅವ್ರ ಆತ್ಮಗಳಿಗೆ ಮೋಕ್ಷ ಆಗುತ್ತೆ.
ಮೋಕ್ಷ ಸಿಗುತ್ತೆ. ಹಾಂ,
ಯಾಕೆಂದ್ರೆ ದೈವದನ್ನು ನಾವು ನೋಡಿಲ್ಲ, ತಂದೆ ತಾಯಿಗಳಲ್ಲಿ ದೈವ ನೋಡಬೇಕು, ಗುರು ಹಿರಿಯರಲ್ಲಿ ನಾವು ದೇವರು ನೋಡಬೇಕು.
ನೋಡಬೇಕು. ಹೌದು
ಅವರು ನಮ್ಗೆ ಹೇಳ್ಕೊಟ್ಟಿದ್ದು ಇದು ಶಿವ, ಇದು ವೀರಭದ್ರ, ಇದು ಕಾಲಭೈರವ ಅಂತ.
ಹೌದು ಹೌದು, ಸತ್ಯ.
ಹಾ, ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ನಮ್ಗೆ, ಯಪ್ಪ ಇದು ಯಡಿಯೂರು ಕಣು, ಇದು ಸಿದ್ಧಗಂಗೆ ಕಣು, ಇದು ಶಿವಗಂಗೆ ಕಣು, ದೇವ್ರು ಬಂದು ಹೇಳಿದ್ ನಮಗೆ.
ಹಾಂ, ಏನಿಲ್ಲ.
ಅಂಥವ್ರು ನೆನೆಸ್ಕೊಂಡು, ಯಾರನ್ನ ಹೋದಂಥವ್ರು ನಮ್ಗೆ ಆಶೀರ್ವಾದ ಮಾಡಿ ಹೋದಂಥವ್ರು ನೆನೆಸ್ಕೊಂಡು ಒಂದು ಗಂಗಾ ಸ್ನಾನವನ್ನ ಮಾಡಿ ನಂತರವಾಗಿ ತೀರ್ಥ ಸ್ನಾನ ಮಾಡಬೇಕು.
ಹ್ಞೂ
ಒಂದೊಂದು ತತ್ವ.
ಹ್ಞೂ,
ನೀನು ಇಲ್ಲಿ ಮಾಡ್ಕೊಂಡು ತಿರ್ಗಾ ಮತ್ತೆ ಅಲ್ಲೇ ಪಿಂಡ ಹಿಡ್ಕೋದ್ರೆ,
ಓಕೆ.
ಈ ತೀರ್ಥ ಸ್ನಾನ ಆದ್ಮೇಲೆ ಮೋಕ್ಷ ಕ್ಷೇತ್ರಕ್ಕೆ ಯಾಕೆ ಹೋಗ್ಬಾರ್ದು ಅಂತ ಹೇಳಿದ್ರೆ, ಅತೃಪ್ತ ಆತ್ಮಗಳು ನಿನ್ಗೆ ಮತ್ತೆ ಶಾಪ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಇಲ್ಲಿ ತೀರ್ಥ ಪುಣ್ಯ ಸ್ನಾನ ಮಾಡಿದ್ದು ಅಲ್ಲಿ ಹಾಳಾಗೋಗುತ್ತೆ. ಈಗ ಕಾಶಿಯಿಂದ ಬರ್ತಾ ಇದ್ದಲ್ಲ ಗಂಗೆ, ನೀನು ಇಲ್ಲಿ ಯಾಕೆ ಬಂದ್ಲು ಮತ್ತೆ ತ್ರಿವೇಣಿ ಸಂಗಮಕ್ಕೆ, ನಿನ್ಗೆ ಒಳ್ಳೆ ಸ್ನಾನ ಆಗ್ಲಿ ಅಂತ.
ಓ ಹೌದು,
ಈ ಸ್ನಾನ ಮತ್ತೆ ವಾಪಸ್ ತಗೊಂಡು ನಿಮ್ಗೆ ಗಂಗೆಗೆ ವಾಪಸ್ ಕೊಡ್ತಾ ಇದೀಯ.
ತಿರ್ಗಿ ಅಲ್ಲೇ ರಿಟರ್ನ್ ಆದ ಅದೇ ಮುಖ್ಯ ಮುಕ್ತಿ ಸಿಕ್ಕಿಲ್ಲ, ಅದಾಗಲಿಲ್ಲ.
ಇದು ಲೆಕ್ಕಾಚಾರ. ಹಂಗಾಗ್ಬಾರ್ದು. ಹಾಗಾಗಿ ಕಾಶಿ ಮೊದಲು ಸ್ನಾನ ಮಾಡ್ಬಿಡಿ, ಆಮೇಲೆ ಇಲ್ಲಿಗೆ ಬನ್ನಿ, ಪ್ಯಾಕೇಜಲ್ಲಿ ಹೋಗ್ತೀರಿ.
ಹೌದು ಹೌದು, ಪ್ಯಾಕೇಜಿಗೆ ಅಲ್ಲ ಪ್ಯಾಕೇಜ್
ಅಯೋಧ್ಯ, ಕಾಶಿ, ಪ್ರಯಾಗರಾಜ್ ಹಿಂಗ್ ಮಾಡ್ಕೋಬಾರ್ದು. ಪುಣ್ಯ ಸ್ನಾನ ಪುಣ್ಯ ಸ್ನಾನ, ಮೋಕ್ಷ ಸ್ನಾನ ಮೋಕ್ಷ ಸ್ನಾನ.
ಅದು. ಹಾ,
ಕಾಶಿಯ ಸ್ನಾನವೇ ಬೇರೆ, ಪ್ರಯಾಗರಾಜನ ತೀರ್ಥ ಸ್ನಾನವೇ ಬೇರೆ. ಕಾಶಿಯಲ್ಲಿ ಗಂಗೆ, ಇಲ್ಲಿ ಗಂಗಾ ಯಮುನಾ ಸರಸ್ವತಿ.
ಮೂರು ಜನ ಸೇರ್ಕೊಂಡದಕ್ಕೆ ಅದು ಉಗಮ ಸ್ಥಾನ.
ಆ ಇದು ಲೆಕ್ಕಾಚಾರ. ಇದು ತೀರ್ಥ ಸ್ನಾನ ಆಗುತ್ತೆ.
ಓಕೆ ಓಕೆ ಓಕೆ,
ಯಾಕೆ ನಮ್ಮ ಕರ್ನಾಟಕದಲ್ಲೂ ತೀರ್ಥ ಸ್ನಾನ ಆಗುತ್ತೆ, ನಮ್ಮ ಕರ್ನಾಟಕದಲ್ಲೂ ಕುಂಭಮೇಳ ಮಾಡೋಣ ಬನ್ನಿ ಸ್ವಾಮಿ, ನಮ್ಮ ಕರ್ನಾಟಕದಲ್ಲೂ ಇದಾವೆ ತೀರ್ಥ ಸ್ನಾನಗಳು.
ಅವಳು ಹೌದು,
ಯಾಕಿಲ್ಲ? ಟಿ ನರಸೀಪುರದಲ್ಲಿ ಗಂಗಾ ಸ್ನಾನ ಆಗಲ್ವೇ? ತ್ರಿವೇಣಿ ಸಂಗಮ ಆಗುತ್ತೆ.
ಆಯ್ತಲ್ಲ, ಒಂದು ತ್ರೀ ಡೇಸ್ ನಿಮಗೆ ಆಯ್ತದು.
ನಮ್ಮ ಕರ್ನಾಟಕದಲ್ಲೂ ಮಹಾಕುಂಭಮೇಳ ನಡಿ ನಡೆಸ್ಬೋದು ನಾವು.
ಹ್ಞೂ,
ಏನಂತ ಹೇಳಿದ್ರೆ, ಕೆಲವರು ಮನೋಭಾವನೆಯಲ್ಲಿತ್ತು, ಕನ್ನಡದವ್ರು ಯಾರು ನಾಗಸಾಧುಗಳು ಆಗಲ್ಲ, ಕನ್ನಡದವ್ರು ಯಾರು ನಾಗಸಾಧನೆ ನಾಗ ಇದು ಮಾಡ್ಲಿಕ್ಕೆ ಆಗಲ್ಲ, ಬರೀ ಅನ್ ಬೇರೆಯವರು ಮಾತ್ರ ಮಾಡಬಹುದು ಅನ್ನೋ ಲೆಕ್ಕಾಚಾರ ಇತ್ತು.
ಹೌದು, ಇದೆ ಇತ್ತು.
ಸಾಧನೆ ಮಾಡಿದರೆ ಯಾರಪ್ಪನ ಸೊತ್ತಲ್ಲ, ಯಾವ ಭಾಷೆನಾದರೂ ಮಾಡಬಹುದು, ನೀವು ಮಾಡಬಹುದು.
ಓಕೆ,
ಹ್ಮ್ ಸಾಧನೆ ಮಾರ್ಗ ಹೇಳ್ಕೊಡ್ತೀವಿ, ಬನ್ನಿ ಮಾಡೋಣ.
ಇದು ಓಕೆ.
ಹೌದು, ಖಂಡಿತ. ನಮ್ಮ ಸನಾತನ ಧರ್ಮದಲ್ಲಿ ಇವತ್ತಿನ ಯುವ ಪೀಳಿಗೆ ಏನನ್ನ ಒಗ್ಗೂಡಿ ಒಂದು ಸರಿ ಏನನ್ನ ಹಿಂದುತ್ವಕ್ಕೆ ಏನನ್ನ ಅವ್ರನ್ನ ಅಪನಾಯಿಸ್ಕೊಂಡ್ಬಿಟ್ರೆ, ಅಂದ್ರೆ ಅವ್ರನ್ನ ಒಳಪಡಿಸ್ಕೊಂಡ್ರೆ ನೋಡ್ಬೇಕು ಮಗ ಸನಾತನ ಧರ್ಮ ಹೆಂಗ ಬೆಳೆಯುತ್ತೆ ಅಂತ. ಹರ ಹರ್ ಮಹಾದೇವ್ ಅನ್ಬೇಕು.
ಹ್ಮ್ ಈಗ ಇನ್ನೊಂದು ನನಗೆ ತುಂಬ ಪ್ರಶ್ನೆ.
ಒಂದೊಂದು ಊರಲ್ಲಿ ಒಂದೊಂದು ನಾಗಸಾಧು ಇದ್ದ ಅಂತ ಹೇಳಿದ್ರೆ ಅಖಂಡ ಭಾರತ ಏನು ಹೆಂಗ ಬೆಳೆಯುತ್ತೆ ಒಂದ್ಸರಿ ಯೋಚನೆ ಮಾಡಿ ನೋಡು ಮಗ.
ಓಕೆ, ಇನ್ನೊಂದು ನನಗೆ ಒಂದು ಸಣ್ಣದೊಂದು ಪ್ರಶ್ನೆ ಕೊರಿತಾ ಇದೆ.
ಹೇಳಿ.
ಯೋಗೀಜಿಯವರು ಅಲ್ಲಿ ಅಲ್ಲಿನ ಪೂರ್ವ ನಿಯೋಜಿತವಾಗಿ ಸಾಕಷ್ಟು ಟೆಂಟ್ಗಳನ್ನ ನಿರ್ಮ ನಿರ್ಮಿಸಿಕೊಂಡಿದ್ರು.
ಹ್ಮ್
ಯೋಗೀಜಿಯವರು ಮಾಡಲಿಲ್ಲ ಸ್ನಾನನ, ಯಾಕೆ ಮಾಡಲ್ಲ?
ಅವರು ಒಂದು ನಾಥ ಪರಂಪರೆ.
ಅದು ನಮಗೆ ಗೊತ್ತಿಲ್ಲ, ಹಾಗಾಗಿ ನಿಮಗೆ ಗೊತ್ತಿರುತ್ತೆ.
ಏನ್ ವಿಚಾರ ಹೇಳ್ತೀನಿ ಅಂದ್ರೆ, ನೋಡಿ ಈಗ ನಾವು ಕದ್ರಿ ಹೋಗಿದ್ವಿ, ಯಾಕೆಂದ್ರೆ ನಾಥ ಪರಂಪರೆ. ಚುಂಚನಗಿರಿಗೆ ಹೋಗಿದ್ವಿ, ನಾಥ ಪರಂಪರೆ. ಅಲ್ಲಿ ಹೋದ್ವಿ, ಅಪ್ಪನ ಧರ್ಮ ದರ್ಶನ ಮಾಡಿದ್ವಿ, ಕದ್ರಿಯ ಮಂಜುನಾಥನ ನೋಡಿದ್ವಿ, ಧರ್ಮಸ್ಥಳ ಮಂಜುನಾಥನ ನೋಡಿದ್ವಿ, ದರ್ಶನ ಮಾಡಿದ್ವಿ, ಬಂದ್ವಿ.
ಹ್ಮ್
ಇದು ನಮ್ಮ ಪರಂಪರೆ ಹೇಗೆ, ಯಾಕೆ ಅಂತ ಹೇಳಿದ್ರೆ ಒಂದು ಜುಂಡಿ ಯಾತ್ರೆ ಅಂತ ನಡೆಯುತ್ತೆ.
ಹಾಂ
ಈ ಜುಂಡಿ ಯಾತ್ರೆ ಹೇಗೆ ಅಂತ ಹೇಳಿದ್ರೆ ನಾಥ ಪರಂಪರೆಯವರೆಲ್ಲ ಸೇರಿ ಕದ್ರಿ ಕಾಲಭೈರವನಿಗೆ ಬರ್ತಕ್ಕಂತಹ ವಿಚಾರ ಇದೆ.
ಹ್ಮ್
ನೀವು ಹೋಗಿ ನೋಡ್ಬೋದು, ಇವತ್ತಲ್ಲಿ ಒಂಬತ್ತು ಕುಂಡಗಳಿದೆ.
ಹ್ಮ್
ಅಲ್ಲಿರ್ತಕ್ಕಂಥ ಸಿದ್ಧ ಪುರುಷಗಳು ಹೇಗೆ ನಾವು ಒಂದು ಗುಂಡಿಯಲ್ಲಿ ಮುಳುಗಿದ್ರೆ ಈ ಒಂಬತ್ತು ಗುಂಡಿಯೊಳಗೆ ಎದೊಳ್ತಿರಲ್ಲ ಅವರು, ಹಂಗೆ ಬಂದಿರೋರು. ಮಧ್ಯಾಂತಿ ಗೋಡೆ ಇದೆ.
ಹಾಂ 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 ಈಗ ಒಂದ್ಸರಿ ಮುಳುಗಿದ್ರೆ ಮೂ ಅಷ್ಟು.
ನಮ್ಮ ಕರ್ನಾಟಕ ಹೇಗಿದೆ ಅಂತ ಹೇಳಿದ್ರೆ, ಉತ್ತರ ಕರ್ನಾಟಕದ ಒಂದು ನಾವು ಉತ್ತರ ಭಾರತದ ಒಂದು ಏನಿದೆ ವಿಚಾರ, ನಮ್ಮ ಈ ವಿಚಾರದಲ್ಲಿ ನಮ್ಮ ನಮ್ಮಲ್ಲಿ ಒಂದು ಮಾತಿದೆ, ಹರಿ ಗಿರಿ ಪುರಿ ಭಾರತಿ ಸರಸ್ವತಿ ಸಬುತಾರೆ ನಾಜಿಗೆ ಹಾರ್ತಿ ಅಂತ.
ಹ್ಮ್
ನಾಜ್ಜಿ ಅಂದ್ರೆ ಯಾರು? ಗೋರಖ್ನಾಥ್ಜಿ, ಶಿವ ಗೋರಕ್ಷ, ಮಚ್ಚೇಂದ್ರನಾಥ್ಜಿ, ಆದಿನಾಥ್ಜಿ, ಸಂತೋಷ್ನಾಥ್ಜಿ, ಒಂಬತ್ತು ನವನಾಥ ಪರಂಪರೆ ಇದೆ.
ಹಾಂ ಓಕೆ. ಹ್ಮ್
ಅವರು ಬಂದು ನಮ್ಮ ಇದ್ರೊಳಗಡೆ ಚುಂಚನಗಿರಿಯಲ್ಲಿ ತಪಸ್ಸನ್ನು ಮಾಡ್ತಾರೆ.
ಹ್ಮ್
ಶಿವ ತಪಸ್ಸು ಮಾಡಿದಂಥ ಜಾಗ. ನಾವು ಕದ್ರಿಗೆ ಯಾಕೆ ಹೋಗ್ತೀವಿ? ನಾವು ಹೋಗಿದ್ದು ಇಷ್ಟೇ ಲೆಕ್ಕಾಚಾರ. ನಮಗೆ ನಾಗಸಾಧುಗಳಾದಂಥವ್ರು ಅದು ನಮ್ಮ ಕರ್ನಾಟಕದಲ್ಲಿ ಆದಂಥವ್ರು ಪರಂಪರೆ ಹತ್ತಿರಬೇಕು.
ಹ್ಮ್
ಈ ಪರಂಪರೆಯಲ್ಲಿ ಏನಂದ್ರೆ ನಾವು ಮೊದಲು ಹೋಗೋದು ಅಲ್ಲಿಗೆ. ಮತ್ತೆ ನಾಥ ಪರಂಪರೆಯವ್ರದ್ದು ಎಲ್ಲವೂ ಗುಪ್ತವಾಗಿರುತ್ತೆ, ಅವ್ರು ಯಾರೂ ಕಣ್ಣಿಗೆ ಕಾಣಲ್ಲ,
ಅವರು ಸ್ನಾನ ಮಾಡೋದು ಗೊತ್ತಾಗಲ್ಲ ಯಾರಿಗೂ.
ಅವ್ರು ಯಾರಿಗೂ ಹೇಳ್ಕೊಳ್ಳಲ್ಲ, ಅವರು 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 ಇನ್ನೊಬ್ರು ಸುದ್ದಿ ಹೋಗೋದೇ ಇಲ್ಲ.
ಹೌದು ಹೌದು. ಹಾಂ,
ಒಂದು ಸಾರಿ ಅವರಿಗೆ ಕಾಂಚೇರ್ ಅಂತಂದ್ರೆ ಕ ಕಿವಿಯ ಒಂದು ಇದಕ್ಕೆ ಅವ್ರಿಗೆ ಒಂದು ಲೆಕ್ಕಾಚಾರ ಹಾಕಿದ್ರು ಅಂತ ಹೇಳಿದ್ರೆ ಅವ್ರು ಇನ್ನೊಬ್ರು ಸ್ನಾ ಅವ್ರಿಗೆ ಗೊತ್ತೇ ಆಗಲ್ಲ ಎಲ್ಲಿ ಸ್ನಾನ ಮಾಡ್ತಾರೆ, ಎಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ.
ಏನು ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ.
ಇದು ಲೆಕ್ಕಾಚಾರ.
ಹ್ಮ್
ನಾಥ ಪರಂಪರೆ ಅಷ್ಟು ಗುಪ್ತ, ಅವ್ರ ಸಾಧನೆ ಗುಪ್ತ, ಅದಕ್ಕೆ ಅಷ್ಟು ಗೌರವವಾಗಿರುತ್ತೆ ಅವರು, ಅಷ್ಟು ಗುಪ್ತವಾಗಿರುತ್ತೆ.
ಹ್ಮ್
ಹಾಗಾಗಿ ಅವರು ಅಷ್ಟಾಗಿ ಅವರು ಅದನ್ನ ತೋರ್ಪಡಿಕೆ ಮಾಡ್ಕೊಳ್ಳಲ್ಲ.
ಇಷ್ಟು ಅಷ್ಟು ಈ ನಮ್ಮ ಸುದ್ದಿಮನೆ ಚಾನಲ್ಗೆ ಸಂದರ್ಶನ ಕೊಟ್ಟಿದ್ದಕ್ಕೆ ಅನಂತ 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 ಪ್ರಣ ಪ್ರಣಾಮಗಳು.
ಒಳ್ಳೇದಾಗ್ಲಿ ಸುದ್ದಿಮನೆ ಚಾನಲ್ಗೆ, ಆಶೀರ್ವಾದ ಇರಲಿ, ಶುಭವಾಗಲಿ. ಆಯ್ತು.
ತುಂಬ ಸಂತೋಷ ಆಯಿತು ಇವತ್ತು. ಪಾಪ ನೀವೆಲ್ಲ ಹೊರಗಡೆ ಹೋಗ್ತಾ ಇದ್ರಿ, ನಾನು ಕೆಲವೊಂದೇ ಒಂದು ಅರ್ಧ ಗಂಟೆ ಅಂದ್ಕೊಂಡು ನಾನು ನಿಮಗೆ ಒಂದು ಅವಕಾಶ.
ಇಲ್ಲ, ಒಂದು ಗುರುಕ್ಷೇತ್ರಕ್ಕೆ ಹೋಗ್ತಿದ್ವಿ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.